ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿನ ಹೆಂಗೆ ಮಾಡೋದಂತ ತೋರಿಸ್ಕೊಡಕತ್ತೀನಿ ನೋಡ್ರಿ. ಅಗ್ದಿ ಭಾಳ ಸಿಂಪಲ್ ರೆಸಿಪಿ ಅದ. ಯಾರಿಗೆಲ್ಲ ರೊಟ್ಟಿ ಬರಂಗಿಲ್ಲ ನೋಡ್ರಿ, ಸೊ ಅವ್ರು ಈಸಿಯಾಗಿ ಈ ರೀತಿ ರೊಟ್ಟಿನ ಮಾಡೋದು ಕಲ್ಕೋಬೋದು. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. ಅಂದರೆ ನಿಮ್ಗೆ ಸರಿಯಾಗಿ ರೊಟ್ಟಿ ಹೆಂಗೆ ಮಾಡೋದಂತ ಗೊತ್ತಾಗ್ತೈತಿ. ಸೊ ಮೊದಲೇದಾಗಿ ನಾನಿಲ್ಲಿ ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆದಾಗ 2 ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಸೊ ನೀರು ಕುದೀತಾ ಇರೋ ಹೊತ್ನ್ಯಾಗ ಎಷ್ಟು ಕಪ್ ಅಳತಿಲ್ಲ ನಾನು ನೀರು ಹಾಕ್ಕೊಂಡಿದ್ನಲ್ಲ, ಸೊ ಅದೇ ಕಪ್ ಅಳತಿಲ್ಲ ನಾನು ಒಂದು 2 ಕಪ್ನಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡ್ಬಿಟ್ಟು ನಾವು ಈ ಹಿಟ್ಟನ್ನು ಸ್ವಲ್ಪ ತಿರುತ್ತಾ ಇರೋಣ. ಸೊ ಇವಾಗ ಇನ್ನೊಂದು ಕಪ್ ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಹಂಗೆ 2 ಕಪ್ ನೀರಿಗೆ 3 ಕಪ್ ಹಿಟ್ಟು ಬೇಕಾಗತ್ತೆ ನೋಡಿರಿ. ಸ್ವಲ್ಪ ಈ ರೀತಿ ಹಾಕ್ಕೊಂಡ್ಬಿಟ್ಟು ನೀವು ಹಿಟ್ಟನ್ನು ಸ್ವಲ್ಪ ಚೆನ್ನಾಗಿ ನೀವು ತಿರುಗಿಸ್ಕೊಳ್ಬೇಕಾಗತ್ತೆ. ಹಿಂಗೆ ಏನು ಗಂಟು ಜೋಳದ ಹಿಟ್ಟು ಗಂಟು ಏನಾಗಂಗಿಲ್ಲ ನೋಡಿರಿ. ಸೊ ಹಿಂಗೆ ತಿರುಗಿಸ್ಕೊಂಡು ಆದಮೇಲೆ ಇದ್ರ ಮ್ಯಾಗಡೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಕೊಂಡು 1 ನಿಮಿಷ ಇಟ್ಕೊಳ್ರಿ. ಆಮೇಲೆ ನೀವು ರೊಟ್ಟಿ ಮಾಡುವಂಥ ಮಣಿ ಇದ್ರೆ ರೊಟ್ಟಿ ಮಣಿಗೆ ಹಾಕ್ಕೋಬೋದು ಕೊಮ್ಮಣಿಗೆಗೆ, ಇಲ್ಲ ಅಂದ್ರೆ ನೀವು ಗ್ಯಾಸ್ ಕಟ್ಟಿ ಮೇಲೆ ಅದು ಹಿಂಗೆ ಮಾಡ್ಕೋಬೋದು ನೋಡಿರಿ. ಸೊ ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಉಳಿದಿದ್ದ ಹಿಟ್ಟನ್ನು ಬಿಸಿನ ಅದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಕೊಂಡು ಅದೇ ಪಾತ್ರೆದೊಳಗೆ ಇಟ್ಕೊಂಡು ಆಮೇಲೆ ಮತ್ತೆ ಸೆಕೆಂಡ್ ಟೈಮ್ ಮಾಡ್ಕೋಬೋದು ನೀವು. ಇವಾಗ ಸ್ವಲ್ಪ ಏನು ಹಿಟ್ಟು ಹಾಕ್ಕೊಂಡಿದ್ದು ನೋಡಿರಿ, ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಒಟ್ಟು ರೊಟ್ಟಿ ಹರಿಯಂಗಿಲ್ಲ ನೋಡಿರಿ. ಅಷ್ಟು ತುಂಬ ಚೆನ್ನಾಗಿ ತೆಳ್ಳಗೆ ರೊಟ್ಟಿನ ಮಾಡ್ಕೋಬೋದು ಈಸಿಯಾಗಿ. ಸೊ ಎರಡೂ ಕೈಯಿಂದ ಹಿಟ್ಟನ್ನು ಚೆನ್ನಾಗಿ ನೀವು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಸಿ ಮಾಡಿಕೊಂಡು ಹಿಟ್ಟನ್ನು ಚೆಂದಾಗ ನೀವು ಸಾಫ್ಟಾಗಿ ನಾದ್ಕೊಂಡ್ರೆ ಅಂತಂದ್ರೆ ಜೋಳದ ರೊಟ್ಟಿ ಮಸ್ತಂಗೆ ಆಗ್ತಾವೆ ನೋಡಿರಿ. ಈ ರೀತಿ ನಾನು ಹಿಂಗೆ ಉದ್ದಾಗ ಹಿಂಗೆ ಹೊಸದು ಇಟ್ಕೊಳ್ಳಾಕತ್ತೀನಿ ಹಿಟ್ಟನ್ನು. ಅಂದ್ರೆ ನಿಮಗೆ ಹಿಟ್ಟು ತಕ್ಕೊಂಡು ರೊಟ್ಟಿ ಮಾಡೋಕೆ ಸರಿಯಾಗಿ ಬರುತ್ತೆ ನೋಡಿರಿ. ಇವಾಗ ಒಂದು ಅಳತಿ ಒಳಗೆ ಒಂದು ಉಳ್ಳಿ ಮಾಡ್ಕೊಂಡು ಇಟ್ಕೊಂಡಿನಿ. ಸೊ ಒಂದು ಅವರು ಜೋಳದ ರೊಟ್ಟಿ ಚಪಾತಿ ಎಷ್ಟು ಹಿಟ್ಟು ತೊಗೋತಿರಲ್ಲ ನೀವು, ಅದಕ್ಕಿಂತ ಕಡಿಮೆನ ತೊಗೊಂಡಿದ್ದೀನಿ ನೋಡಿರಿ. ಸೊ ಇನ್ನೂ ಹಿಟ್ಟನ್ನು ತೆಗಿಯಾಕತ್ತೀನಿ. ಈ ರೀತಿ ರೌಂಡ್ ಮಾಡ್ಕೊಳ್ಬೇಕಾಗತ್ತೆ. ಪೂರ್ತಿ ರೌಂಡ್ ಮಾಡಿಕೊಂಡು ಹಿಂಗೆ ನೀವು ತೊಗೊಂಡ್ಬಿಟ್ಟು ಕೈಲಿ ಒಳಗೆ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಹಿಂಗೆ ನೋಡತ್ತಿರಲ್ಲ, ಈ ರೀತಿ ಹಿಂಗೆ ಪ್ರೆಸ್ ಮಾಡಿಕೊಂಡು ಏನಾರು ಎಜ್ಜು ಏನಾದರೂ ಹಿಂಗೆ ಸ್ವಲ್ಪ ಕ್ರ್ಯಾಕ್ ಆದ್ರೆ ನೀವು ಅಲ್ಲೇ ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಕೊಂಬಿಟ್ರೆ ಅಂತಂದ್ರೆ ಎಜ್ಜು ಕ್ಲೋಸ್ ಆಗತ್ತೆ, ಓಪನ್ ಆಗಿದ್ದು. ಸೊ ಇವಾಗ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ನಾ ಚಪಾತಿ ಮನೆ ಒಳಗೆ ಲಟ್ಟಿಸಿ ತೋರ್ಸಾಕತ್ತೀನಿ ರೀ ನಿಮ್ಗೆ. ಈ ರೀತಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಿಂಗೆ ಬಲಗೈಯಿಂದ ಹಿಂಗೆ ಹಿಂಗೆ ಸರಿಸ್ತಾ ಇರಬೇಕು. ಹಾಗೆ ಎರಡು ಕೈಯಿಂದ ಈ ಕಿರುಬೆರಳಿಂದ ಹಿಂಗೆ ರೊಟ್ಟಿನ ಹಿಂಗೆ ಒತ್ತುತ್ತಾ ಇರಬೇಕು. ಅಂದರೆ ಹಿಂಗೆ ಈ ರೀತಿ ಬಡಿಯಾಕತ್ರ ಹಿಂಗೆ ಎಜ್ಜನ್ನು ಅದು ಹಿಂಗೆ ಮುಸ್ತಾ ಇರುತ್ತೆ ನೋಡಿರಿ, ಅಂದ್ರೆ ಸೀಳಂಗಿಲ್ಲ. ಸೊ ನೋಡತ್ತಿರಲ್ಲ, ಈ ರೀತಿ ಹಿಂಗೆ ಹಿಟ್ಟನ್ನು ಬಡಿತಾ ಇರಬೇಕು. ಇವಾಗ ಒಂದು ಶೇಪ್ ರೌಂಡ್ ಶೇಪ್ ಬರಬೇಕು, ಅದು ಇಷ್ಟ ನೋಡಕತ್ತಿರಲ್ಲ. ಇಷ್ಟು ಬಂದಿಂದಾಗ ನಾನು ಈ ಲಟ್ಸು ಮನೆ ಇರುತ್ತಲ್ಲ ಲತ್ತುನಿಗೆಗೆ ನಾನು ತೆಳುವಾದಂಥ ಪ್ಲಾಸ್ಟಿಕ್ ಕವರನ್ನು ಈ ರೀತಿ ಟೈಟಾಗಿ ಸುತ್ತಿದ್ದೆ ನೋಡ್ರಿ. ಇದೊಂದು ಕವರ್ ಇದ್ರೆ ರೊಟ್ಟಿನ ನೀವು ಬೇಕಾದಂಗೆ ತೆಳ್ಳಗೆ rotti ಲಟ್ಟಿಸ್ಕೊಳ್ಬೋದು, ಒಟ್ಟು rotti ಹರಿಯಂಗಿಲ್ಲ ನೋಡ್ರಿ. ಒಂದು ಇಲ್ಲ ಅಂತಂದ್ರೆ ಒಂದು ದಿನಕ್ಕೆ ನೀವು 200 rotti ಬೇಕಾದರೂ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ಬರುತ್ತೆ ಈ rotti ಮಾಡ್ಕೊಳಕ್ಕೆ. ಒಂದು ಸ್ವಲ್ಪ ಕಟ್ಟಾಗಂಗಿಲ್ಲ. ತುಂಬ ಚಪಾತಿಗಿಂತ ತುಂಬ ತೆಳ್ಳಗೆ ನೀವು ರೊಟ್ಟಿನ ಮಾಡ್ಕೋಬೋದು ನೋಡ್ರಿ. ಸೊ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ನೀವು ಪಂಚಮಿ ಹಬ್ಬದಾಗ rotti ಹಬ್ಬ ಅಂತ ಏನು ಮಾಡ್ತೇವಲ್ಲ, ಸೊ ಆವಾಗ ನಾವು rotti ಈ ರೀತಿ ತೆಳ್ಳಗೆ ಮಾಡಿ ಮನೆ ಮನೆಗೆ ರೊಟ್ಟಿನ ಹಂಚ್ತೀವಿ ನೋಡ್ರಿ ಪೂಜೆಗೆ. ಸೊ ನೋಡಿದ್ರಲ್ಲ, ಈ ರೀತಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಅದು ಆ ತಳ ಹಿಡ್ಕೋತಾ ಇರುವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ರೀತಿ ನೀವು ಚಂದಾಗ ರೌಂಡ್ ಶೇಪಾಗಿ ನೀವು ಲಟ್ಟಿಸ್ಕೊಳ್ಬೇಕಾಗತ್ತೆ. ನೋಡಾಕತ್ತಿರಲ್ಲ, ಒಂದು ಸ್ವಲ್ಪ ಎಜ್ಜೇನ ಸೀಳಿ ಕಟ್ಟಾಗಂಗಿಲ್ಲ, ಏನಿಲ್ಲ. ತುಂಬ ಈಸಿಯಾಗಿ ರೊಟ್ಟಿನ ಮಾಡ್ಕೋಬೋದು ನೋಡ್ರಿ. rotti ಮಾಡೋದು ಅಂತ ಕಷ್ಟ ಏನಲ್ಲ. ನಿಮ್ಗೆ ಬಡಿಯೋಕ್ಕಾಗಲಿಲ್ಲ ಅಂತಂದ್ರೆ ಈ ರೀತಿ ಲಟ್ಟಿಸ್ಕೊಂಡು rotti ಮಾಡ್ಕೋಬೋದು. ಸೊ ನೋಡಾಕತ್ತಿರಲ್ಲ ಎಷ್ಟು ದೊಡ್ಡ rotti ಎಷ್ಟು ನೀವು ಎಷ್ಟು ಬೇಕಾದಷ್ಟು ದೊಡ್ಡದು ಮಾಡ್ಕೋಬೋದು. ನೀವು ಎಷ್ಟು ಹಿಟ್ಟು ಹಿಡ್ದಿರ್ತೀರ ನೋಡ್ರಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡಾಕತ್ತಿರಲ್ಲ, ಈ ರೀತಿ ನಾನು ತೆಳುವಾಗಿ ರೊಟ್ಟಿನ ಲಟ್ಟಿಸಿ ಇಟ್ಕೊಳ್ಳಾಕತ್ತೀನಿ. ಸ್ವಲ್ಪ ಹಿಂಗೆ ಅಂಟ್ಕೊಳ್ಳಾಕತ್ತಿದ್ರೆ ಸ್ವಲ್ಪ ಹಿಂಗೆ ಮ್ಯಾಲ್ಗಡೆ ಸ್ವಲ್ಪ ಹಿಟ್ಟನ್ನು ಹಚ್ಕೋರಿ. ಹಚ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ತೆಳು ಬೇಕು ನೋಡ್ರಿ ಅಷ್ಟು ತೆಳುವಾಗಿ ನೀವು ರೊಟ್ಟಿನ ಲಟ್ಟಿಸ್ಕೋಬೋದು ನೋಡ್ರಿ. ಸೊ ನೋಡಾಕತ್ತಿರಲ್ಲ, ಈ ರೀತಿ ನಾನು ಲಟ್ಟಿಸ್ಕೊಂಡೇನಿ. ಇವಾಗ ಹಂಚಿ ಕಡೆ ಹಂಚಿ ಕಾದೈತಿ. ಸೊ ಹಂಚಿಗೆ ನಾವು ಈ ರೀತಿ ತೊಗೊಂಡು ಈ ರೊಟ್ಟಿನ ಹಾಕೋಣಂತ. ಹಾಕಿಬಿಟ್ಟು ಕ್ಯಾರ ಇದಕ್ಕೆ ಸ್ವಲ್ಪ ಹಿಟ್ಟಿನ ನೀರು ಹಚ್ಕೊಳ್ಬೇಕಾಗತ್ತೆ. ಸ್ವಲ್ಪ ಒಂದು ಕಾಟನ್ ಬಟ್ಟೆ ತೊಗೊಂಡು ಸ್ವಲ್ಪ ನೀರನ್ನು ಹಚ್ಕೊಳ್ಬೇಕಾಗತ್ತೆ. ಜಾಸ್ತಿ ನೀರು ಹಚ್ಕೊಳ್ಬಾರ್ದ್ರಿ. ಸ್ವಲ್ಪ ಲೈಟಾಗಿ ಹೆಂಗೆ ಹೆಂಗೆ ನಾನು ಸ್ಪ್ರೆಡ್ ಮಾಡಕತ್ತೀನಲ್ಲ ಇದೇ ರೀತಿ ಇಷ್ಟ ಭಾಳ ಕಸು ಹಾಕಿ ಒತ್ತಿದ್ರೆ rotti ಹರಿಯುತ್ತೆ. ಸೊ ನಿಧಾನಕ್ಕೆ ನೀವು ಸ್ಪ್ರೆಡ್ ಮಾಡಬೇಕಾಗತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳು ಕಾಣಿಸ್ತಿದ್ದಾವೆ ಅಂದಾಗ ರೊಟ್ಟಿನ ಹೊಳಸಿ ಹಾಕ್ಕೊಳ್ಬೇಕಾಗತ್ತೆ. ಹೊಳಸಿ ಹಾಕ್ಕೊಂಡು ರೊಟ್ಟಿನ ಎರಡೂ ಸೈಡಿಂದ ನೀವು ಚಂತಾಗ ಬೇಯಿಸ್ಕೊಳ್ಬೇಕಾಗತ್ತೆ ನೋಡಿರಿ. ಸೊ ನೋಡಾಕತ್ತಿರಲ್ಲ, ಈ ರೀತಿ ನಿಧಾನಕ್ಕೆ ಉಬ್ಬಿ ಬರ್ತಿರ್ತಾವು. ಇನ್ನೊಂದು ಸೈಡ್ ನೀವು ಹೊಳಸಿ ಹಾಕಿದ್ರೆ ಅಂತಂದ್ರೆ rotti ಚಂತಾಗ ಉಬ್ಬಿ ಬರ್ತಾವೆ ನೋಡಿರಿ. ಸೊ ನೋಡಿರಿ, ಈ ರೀತಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಎಜ್ಜನ್ನ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಅಂತಂದ್ರೆ ಪ್ರತಿಯೊಂದು ರೊಟ್ಟಿನೂ ಹಿಂಗೆ ಉಬ್ಬಿ ಬರ್ತಾವೆ ನೋಡಿರಿ. ಭಾಳ ಚಲೋ ಆಗ್ತಾವು rotti, ಭಾಳ ಅಂದ್ರೆ ಭಾಳ ಮೆತ್ತಗಿರ್ತಾವು rotti. ಸೊ ಇವನ್ನ ನೀವು ಗಾಳಿಗೆ ಇಟ್ರೆ ಅಂತಂದ್ರೆ ಖಡಕ್ಕಾಗಿ ಖಡಕ್ ರೊಟ್ಟಿನೂ ರೆಡಿ ಆಗ್ತಾವು, ಭಾಳ ತೆಳ್ಳಗಿರುತ್ತವು. ಹಂಗೆ ಇದ್ರ ಜೊತೆಗೆ rotti ಜೊತೆಗೆ ಪಲ್ಯ, ಗಟ್ಟಿ ಚಟ್ನಿ ಯಾವ ಏನು ಬೇಕಾದ ಹಾಕ್ಕೊಂಡು ತಿಂದರೂ ಕೂಡ ಮಟನು, ಚಿಕನ್ನು, ನಾನ್ ವೆಜ್ಜಲ್ಲೂ ಕೂಡ ಮಸ್ತ್ ಇರುತ್ತೆ. ಹಂಗೆ ನೀವು ಪಲ್ಯ ಯಾವ ಯಾವ ಥರ ಪಲ್ಯದಲ್ಲೂ ರೊಟ್ಟಿನ ಮಾಡ್ಕೊಂಡು ತಿನ್ಬೋದು ನೋಡಿರಿ, ಭಾರಿ ಚಲೋ ಇರುತ್ತೆ. ಹಂಗೆ ಆರೋಗ್ಯಕ್ಕೂ ಒಳ್ಳೇದು jolad rotti. ಸೊ ಮತ್ತೊಂದು ಕೂಡ ಮಾಡಿ ತೋರ್ಸಾಕತ್ತೀನಿ. ಇದೇ ರೀತಿ ನಾನು ಫಸ್ಟ್ ಹಿಟ್ಟನ್ನು ಸ್ವಲ್ಪ ರೌಂಡ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ರೌಂಡ್ ಶೇಪ್ ಬರೋವರೆಗೂ ಬಡಿದ್ಬಿಟ್ಟು ಈ ರೀತಿ ನೀವು ಲಾಸ್ಟಿಗೆ ಈ ರೀತಿ ಹಿಂಗೆ ಲಟ್ಟಿಸ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪನೂ ಕಟ್ಟಾಗೋಂಗಿಲ್ಲ ನೋಡಿರಿ. ಈ ರೀತಿ ಹಿಂಗೆ ಸ್ವಲ್ಪ ಅಂಟ್ಕೊಳ್ಳಾಕತ್ತಂದ್ರೆ ಹಿಂಗೆ ಸ್ವಲ್ಪ ತಿರುಗಿಸ್ಕೊಳ್ಬೇಕು ರೊಟ್ಟಿನ. ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ನೀವು ಲಟ್ಟಿಸ್ಕೊಳ್ತಾ ಇರ್ಬೇಕು ನೋಡಿರಿ. ಅಂದ್ರೆ ನಿಮ್ಗೆ rotti ರೌಂಡ್ ಶೇಪಾಗಿ ಬರ್ತಾವು, ಒಂದು ಸ್ವಲ್ಪನೂ ಅಂಟ್ಕೊಳ್ಳೋಂಗಿಲ್ಲ, ಹರಿಯೋಂಗಿಲ್ಲ ನೋಡಿರಿ. ಸೊ ಸ್ವಲ್ಪ ಈ ರೀತಿ ಹಿಂಗೆ ಹಿಟ್ಟು ಅಂಟ್ಕೊಳ್ಳೋದನ್ನ ಸ್ವಲ್ಪ ಅಂಟ್ಕೊಳ್ಳಾಕತ್ತಂದ್ರೆ ಮಧ್ಯೆ ಸ್ವಲ್ಪ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಮತ್ತು ನಾವು ರೊಟ್ಟಿನ ಅದ್ರ ಮೇಲೆ ಹಾಕ್ಕೊಂಡು ಹಿಟ್ಟಿನ ಮೇಲೆ ಹಾಕ್ಕೊಂಡು ಈ ರೀತಿ ನಾವು ಲಟ್ಟಿಸ್ಕೊಳ್ಬೇಕಾಗತ್ತೆ ನೋಡ್ರಿ ನಿಧಾನಕ್ಕೆ. ನಿಮ್ಗೆ ಎಷ್ಟು ತಿಳುಬೇಕಲ್ಲ ಅಷ್ಟು ತೆಳುವಾಗಿ ನೀವು ರೊಟ್ಟಿನ ಲಟ್ಟಿಸ್ಕೊಳ್ಬೋದು ನೋಡ್ರಿ. ಒಂದು ಸ್ವಲ್ಪನೂ ಕಟ್ಟಾಗಂಗಿಲ್ಲ. ತುಂಬ ಈಸಿ ಮೆಥಡಲ್ಲಿ ನಿಮಗೆ ಇವತ್ತಿನ ದಿನ ಜೋಳದ ರೊಟ್ಟಿ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟೀನಿ. ಸೊ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ರೊಟ್ಟಿ ಲಟ್ಸೀನಿ ನಾನು. ನೋಡಾಕತ್ತಿರಲ್ಲ, ಇಷ್ಟು ಈ ಸೈಜ್ ಒಳಗೆ ರೊಟ್ಟಿ ಲಟ್ಸೀನಿ. ಒಂದಿಷ್ಟು ಎಗ್ ಸೈಜಷ್ಟು ಉಳ್ಳಿ ಹಿಟ್ಟನ್ನು ತೊಗೊಂಡು ಬಿಟ್ಟು ನಾನು ಹಿಟ್ಟು ಈ ರೀತಿ ಲಟ್ಟಿಸಿ ಇಟ್ಕೊಳ್ಳಾಕತ್ತೀನಿ. ಸೊ ನೀವು ಒಂದೊಂದಾಗಿನೂ ಬೇಯಿಸ್ಕೋಬೋದು ರೊಟ್ಟಿನ, ಇಲ್ಲಾಂದ್ರೆ ಈ ರೀತಿ ಪ್ಲೇಟನ್ನು ಹೆಂಗೆ ತೋರಿಸಿದ್ ನೋಡ್ರಿ, ಇದೇ ರೀತಿ ಹಿಂಗೆ ಪ್ಲೇಟ್ ಒಳಗೆ ಹಾಕ್ಕೊಂಡ್ಬಿಟ್ಟು ಹಿಂಗೆ ನೀವು ಮತ್ತೆ ಹೊಳ್ಳು ವಾಪಸ್ ಹಿಂಗೆ ಹೊಳಸಿ ಹಾಕ್ಕೋಬೋದು ನೋಡ್ರಿ. ಸೊ ನೋಡಿದ್ರೆ ಎಷ್ಟು ತೆಳ್ಳಗೆ ರೊಟ್ಟಿ ಆಗ್ಯಾವು. ಸೊ ಈ ರೀತಿ ನಾನು ಒಂದು 7ರಿಂದ ಒಂದು 8 ರೊಟ್ಟಿನ ಹಿಂಗೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದೊಂದಾಗಿ ಬೇಯಿಸ್ಕೊಳ್ಳೋಕೆ ನಿಮ್ಗೆ ಫಸ್ಟ್ ಟೈಮ್ ಮಾಡುವಾಗ ನಿಮ್ಗೆ ಹೊತ್ತತಾವು, ಈ ಕಡೆ ಲಟ್ಸೋವಾಗು ಈ ಕಡೆನೂ ರೊಟ್ಟಿ ಬಡಿಯೋಕೆ ಈ ಕಡೆನೂ ಹಿಂಗೆ ಅಂದ್ರೆ ಕನ್ಫ್ಯೂಸ್ ಆಗತ್ತಲ್ಲ ಅಂತಂದ್ರೆ ಈ ಕಡೆನೂ ಲಕ್ಷ್ಯ ಕೊಡ್ಬೇಕು, ಈ ಕಡೆ ಲಕ್ಷ್ಯ ಕೊಡೋಕೆ ಆಗಂಗಿಲ್ಲ ನೋಡ್ರಿ. ಸೊ ಅಂಥವ್ರು ಏನು ಮಾಡ್ಬೋದು ಅಂದ್ರೆ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಆಮೇಲೆ ನಿಧಾನಕ್ಕೂ ಬೇಯಿಸ್ಕೊಬೋಳ್ಬೋದು ನೋಡ್ರಿ. ಸೊ ನೋಡಾಕತ್ತಿರಲ್ಲ, ಪ್ರತಿಯೊಂದು ರೊಟ್ಟಿನೂ ಇಷ್ಟ ಚಂದಾಗ ಉಬ್ಬಿ ಕ್ಯಾರ ಬರ್ತಾವು, ಭಾಳ ಚಲೋ ಅಂತ ಆಗ್ತಾವೆ. ಒಂದು ಕಾಟನ್ ಬಟ್ಟೆ ತೊಗೊಂಡು ಹಿಂಗೆ ಪ್ರೆಸ್ ಮಾಡಿದ್ರಂತಂದ್ರೆ ರೊಟ್ಟಿ ಮಸ್ತ್ ಹಂಗೆ ಉಬ್ಬಿ ಕ್ಯಾರ ಬರ್ತಾವೆ ನೋಡ್ರಿ, ಸಾಫ್ಟಾಗಿ ಆಗ್ತಾವು. ಸ್ವಲ್ಪ ಹಿಟ್ಟು ನೀರು ಹಚ್ಚುವಾಗ ನಿಧಾನಕ್ಕೆ ಹಿಂಗೆ ಹಿಟ್ಟು ನೀರು ಹಚ್ಕೋಬೇಕಾಗತ್ತೆ. ಜಾಸ್ತಿ ನೀವು ಪ್ರೆಸ್ ಮಾಡಿ ಹಿಟ್ಟು ನೀರು ಹಚ್ಕೊಳ್ಳೋಕೆ ಹೋಗ್ಬೇಡ್ರಿ ನೀರನ್ನ. ಸೊ ಇವಾಗ ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಟ್ಟೀನಿ ರೊಟ್ಟಿನ. ನೋಡಾಕತ್ತಿರಲ್ಲ, ಭಾರಿ ಮಸ್ತ್ ಹಂಗೆ ರೊಟ್ಟಿ ಜೋಳದ ರೊಟ್ಟಿ ರೆಡಿ ಇವತ್ತಿನ ದಿನ. ಸೊ ನೀವು ಈಸಿಯಾಗಿ ಜೋಳದ ರೊಟ್ಟಿನ ಹೆಂಗೆ ಮಾಡೋದಂತ ನಿಮ್ಗೆ ತೋರಿಸ್ಕೊಟ್ಟೀನಿ. ಸೊ ಜೋಳದ ತಟ್ಟೆ ಇದ್ದರೆ ತಟ್ಟೆಯಲ್ಲಿ ಹಾಕ್ಕೋಬೋದು, ಇಲ್ಲಾಂದ್ರೆ ಪ್ಲೇಟಲ್ಲಿ ಪ್ಲೇಟಿಗೆ ಹಾಕ್ಕೋಬೋದು. ಸೊ ನೋಡಿರಿ, ಇಷ್ಟು ಮಸ್ತ್ ಹಂಗೆ ಸಾಫ್ಟ್ ಹಂಗೆ ಜೋಳದ ರೊಟ್ಟಿ ರೆಡಿಗೆ. ಮತ್ತೆ ಯಾಕೆ ತಡ ಮಾಡ್ತೀರಿ ನೀವು? ಈ ಜೋಳದ ರೊಟ್ಟಿನ ಮನ್ಯಾಗ ಮಾಡಿ ನೋಡಿರಿ. ನಾ ತೋರಿಸ್ದಂಥ ಮೆಥಡಲ್ಲಿ ಸಿಂಪಲ್ಲಾಗಿ ನೀವು ರೊಟ್ಟಿನ ಮಾಡ್ಕೋಬೋದು ನೋಡಿರಿ. ಭಾರಿ ಕಷ್ಟಕರ ಕೆಲಸ ಅಂಥದ್ದೇನಿಲ್ಲ. ಸೊ ನೋಡಿದ್ರಲ್ಲ ಜೋಳದ ರೊಟ್ಟಿ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟಿನಿ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತೆ. ನಮಸ್ಕಾರ ರೀ. ಎಲ್ಲರೂ ಇದನ್ನು ಟ್ರೈ ಮಾಡಿರಿ.